ಇನ್ನು ಕನ್ನಡದ ಕಿರುತೆರೆಯ ಸೂಪರ್ ಶೋ bigg boss ಸ್ಪರ್ಧಿ ashwini gowdaಗೆ ಬಿಗ್ ಶಾಕ್ ಎದುರಾಗಿದೆ. ಸಹ ಸ್ಪರ್ಧಿ rakshitha ಶೆಟ್ಟಿ ವಿರುದ್ಧ ನಿಂದನೆ ಆರೋಪ ಕೇಳಿಬಂದಿದೆ. ಬಿಗ್ ಬಾಸ್ ಪ್ರತಿ ಕನ್ನಡಿಗರ ಮನೆ ಮನವನ್ನು ತಲುಪಿರುವಂತಹ ಪ್ರೋಗ್ರಾಮ್ ಸೀಸನ್ 12 ನಡೀತಾ ಇದೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ನಿಂದಿಸಿದ್ದಾರೆ, ಜಾತಿ ವಿಚಾರವಾಗಲಿ ಅಥವಾ ಬೇರೆ ವಿಚಾರವಾಗಲಿ ನಿಂದನೆ ನಡೆದಿದೆ ಅಂತ ಆರೋಪ. ಇದೀಗ ಬಿಡದಿ ಪೊಲೀಸ್ ಠಾಣೆಯಲ್ಲಿ ವಕೀಲರೊಬ್ಬರಿಂದ ದೂರು ದಾಖಲಾಗಿದೆ. ಇದು ಎರಡನೇ ವಿಘ್ನ ಬಿಗ್ ಬಾಸ್ಗೆ. ಬಿಡದಿ ಪೊಲೀಸ್ ಸ್ಟೇಷನ್ನಲ್ಲಿ NCR ದಾಖಲು ಮಾಡಿದ್ದಾರೆ. ಯಾರ ವಿರುದ್ಧ? ಆಯೋಜಕರು ಸೇರಿದ ಹಾಗೆ ಬಿಗ್ ಬಾಸ್ನ ಸ್ಪರ್ಧಿ ashwini gowda ವಿರುದ್ಧ ದೂರು ದಾಖಲಾಗಿದೆ. ಎಸ್, ಕನ್ನಡದ ಬಿಗ್ ಶೋ bigg boss ಇದೀಗ ಎರಡನೇ, ಅಂದರೆ ಈ ಶೋನ, ಅಂದರೆ ಈ ಅವತರಣಿಕೆಯ ಎರಡನೇ ಒಂದು ನಿಂದನೆಗೆ ಗುರಿಯಾಗ್ತಾ ಇರುವಂಥದ್ದು. ಸೊ ಈಗಾಗಲೇ ಇಲಾಖೆಯಿಂದ, ಸರ್ಕಾರದ ಇಲಾಖೆಯಿಂದ ನೋಟಿಸ್ ಜಾರಿಯಾಗಿತ್ತು, ಕೆಲ ಕಾಲ ಅದನ್ನು ಸ್ಥಗಿತಗೊಳಿಸಲಾಗಿತ್ತು. ನಂತರ ಇದೀಗ ವಕೀಲರೊಬ್ಬರು ಬಿಡದಿ ಪೊಲೀಸ್ ಸ್ಟೇಷನ್ನಲ್ಲಿ ಬಿಗ್ ಬಾಸ್ನ ಆಯೋಜಕರು ಸೇರಿದ ಹಾಗೆ ಬಿಗ್ ಬಾಸ್ ಸ್ಪರ್ಧಿ ashwini gowda ವಿರುದ್ಧ ದೂರು ದಾಖಲು ಮಾಡಿದ್ದಾರೆ. ಸಹ ಸ್ಪರ್ಧಿ rakshithaಗೆ ನಿಂದಿಸಿದ್ದಾರೆ ಅನ್ನುವಂತಹ ಆರೋಪ ಇದೀಗ ಬಿಡದಿ ಪೊಲೀಸ್ ಸ್ಟೇಷನ್ನಲ್ಲಿ ವಕೀಲರು ದಾಖಲು ಮಾಡಿದ್ದಾರೆ. ಸಾಕಷ್ಟು ಜನ ಮನ್ನಣೆ ಗಳಿಸಿರುವಂತಹ ಈ ಒಂದು ಬಿಗ್ ಬಾಸ್ 12ನೆಯ ಅವತರಣಿಕೆಯನ್ನು ಕಾಣ್ತಾ ಇದೆ. ಕಲರ್ಸ್ ಕನ್ನಡದ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರೋ, ಪ್ರತಿದಿನ ಪ್ರಸಾರವಾಗುವಂತಹ ಈ ಒಂದು ಶೋ ಕನ್ನಡಿಗರ ಮನೆ ಮಾತು. ಜೊತೆಗೆ ಟಾಸ್ಕ್ಗಳನ್ನು ಮಾಡುವಂಥದ್ರಲ್ಲಿ ಯಾವೆಲ್ಲ ರೀತಿಯ ಕಥೆಗಳು ನಡೆಯುತ್ತೆ ಅನ್ನುವಂಥದ್ದನ್ನು ತೋರಿಸುವಂತಹ ಒಂದು ಕಾರ್ಯಕ್ರಮ. ಸೊ ವೀಕ್ಷಕರ ಮನೆ ಗೆದ್ದಿದೆ, ಆದರೆ ಅದರ ಒಳಗಡೆ ನಡೀತಾ ಇರುವಂತಹ ಕೆಲವು ವಿಚಾರಗಳು ಇದೀಗ ಹೊರಗಡೆ ಬರ್ತಾ ಇದೆ. ಬಿಗ್ ಬಾಸ್ ಸ್ಪರ್ಧಿ ashwini gowda ತನ್ನ ಸಹಸ್ಪರ್ಧಿ rakshitha ವಿರುದ್ಧ ಬೇಡದ ಮಾತುಗಳನ್ನಾಡಿದ್ದಾರೆ, ನಿಂದನೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೀಗ ಕೇಳಿಬಂದಿರುವಂಥದ್ದು. ಬಿಡದಿ ಪೊಲೀಸ್ ಸ್ಟೇಷನ್ನಲ್ಲಿ ವಕೀಲರೊಬ್ಬರು ashwini gowda ಹಾಗೆ ಬಿಗ್ ಬಾಸ್ ಆಯೋಜಕರ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ.